అది ఎక్స్ట్రా క్లీన్ చేసుకుని ఆడికడే కోరుకుంటా ఉన్నారు. అవునా కదా? కరెక్ట్.
चलो भी। हाँ, चलो भी, पकड़ रहा हूँ, टेंशन ही नहीं अब, सुकून से बैठो। स्लो चलो।
ನೀವು ನಗರಸಭೆನಲ್ಲ?
हाँ।
ಕಡಿಮೆ ಜಾಗ ಇದು.
ಇದು ಇದೆ ಸರ್, ಅದನ್ನ ರಿಸ್ಟೋರ್ ಮಾಡ್ಬೇಕು ಸರ್. ಈ ಕಾಂಟ್ರಾಕ್ಟರ್ ಎಲ್ಲ ಇಟ್ಟು ಸರ್, ಆ ಕಾಂಟ್ರಾಕ್ಟರ್ ಗೊತ್ತು ಸರ್, ಎಲ್ಲ ಇಟ್ಟಿದ್ದಾರೆ. ಅವ್ರ ಅಪ್ಪಲ್ಲಿ ಶ್ರೀನಿವಾಸ್ ಅಂತ ಅವ್ರು ಗೊತ್ತಿರ್ತದೆ. ಅದು ಇಲ್ಲ ಅಂದ್ರೆ ಕೂಡ ಹಾಕ್ಸ್ಬೇಕು ಸರ್, ಯಾಕಂತ ಹೇಳಿದ್ರೆ ಅವ್ರ ಹೆಸರಲ್ಲಿ ಪಾರ್ಕ್ ಇರೋದು.
ಯಾರು ಟ್ರಿಮ್ಮಿಂಗ್ ಮಾಡೋದಿಲ್ಲ. ನಿಮ್ಮ ವೀಡ್ ಕಟ್ಟರ್ ಇದೆಯಲ್ಲ, ಅದೇ ಥರ ನೀವು ಕಟ್ಟರ್ ತಗೊಬನ್ನಿ, ಸ್ವಲ್ಪ ಸ್ವಲ್ಪ ಟ್ರಿಮ್ ಮಾಡಿ, ನೋಡೋಕೆ ಚೆನ್ನಾಗಿ ಕಾಣ್ಬೇಕು. ಆಮೇಲೆ ಇದಕ್ಕೆ ಫೋಕಸ್ ಆ ಕಡೆ ಒಂದು, ಈ ಕಡೆ ಒಂದು ಹಾಕಿದ್ರೆ, ಕಲರ್ ಲೈಟ್ ಕೆಳಗಡೆ ಫೋಕಸ್ ಮಾಡಿದ್ರೆ ಇಲ್ಲೇನೋ ಒಂದು ಇದೆ, ಒಂದು ಅಟ್ರಾಕ್ಷನ್ ಆಗುತ್ತೆ.
Colour light.
They feel happy.
Definitely sir.
You have to only enhance the ಇಷ್ಟು ಚೆನ್ನಾಗಿದೆ. ಹಾಂ, ಆ ಥರ ಅದನ್ನೇ ಹೇಳ್ತಾರೆ. ಎರಡು ಕಡೆ ಹಾಕಿದ್ರೆ ಸಾಕು, ಚೆನ್ನಾಗಿ ಕಾಣ್ತಾ ಇರುತ್ತೆ ಅದು. It will be an attraction. Mulbagal ನಗರಕ್ಕೆ ಭಾಳ ಸಾರಿ ಬಂದಿದ್ದೀನಿ. ಆದರೆ ಇವತ್ತೇನಪ್ಪ ಅಂತಂದರೆ, ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಪ್ರಮುಖ ನಗರಗಳನ್ನು ಸೈಕಲ್ನಲ್ಲಿ ನಗರ ಪ್ರದೇಶವನ್ನು ಸಂಚಾರ ಮಾಡಿ ಅಲ್ಲಿರ್ತಕ್ಕಂಥ ಶ್ರೀ ಸಾಮಾನ್ಯರ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋದು ಮತ್ತು ಹೇಗೆ ನಗರವನ್ನು ಸ್ವಚ್ಛತೆ ದೃಷ್ಟಿಯಿಂದ ಅಭಿವೃದ್ಧಿಪಡಿಸೋದು, ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಉಂಟು ಮಾಡೋದು ಮತ್ತು ನಮ್ಮ ಪುರಸಭೆ ಮತ್ತು ನಗರಸಭೆಯ ಅಧಿಕಾರಿಗಳಲ್ಲಿ ಒಂದಷ್ಟು ವಿಶ್ವಾಸವನ್ನು ಮೂಡಿಸ್ತಕ್ಕಂಥ ದೃಷ್ಟಿಯಿಂದ ಇವತ್ತು ನಾನು Mulbagal ನಗರಕ್ಕೆ ಬಂದಿದ್ದೇನೆ. ಬೆಳಿಗ್ಗೆ 6:30ರಿಂದ ನಾವು ನಗರದ ಎಲ್ಲ ಪ್ರಮುಖ ಬೀದಿಗಳು, ಮುಖ್ಯ ರಸ್ತೆಗಳೆಲ್ಲ ನಾವು ಸೈಕಲ್ ಮುಖಾಂತರ ಸಂಚಾರ ಮಾಡಿದ್ದೀವಿ. ಸಾಕಷ್ಟು ಅಭಿವೃದ್ಧಿ ಆಗಿದೆ. ಉದಾಹರಣೆಗೆ ಬಹಳಷ್ಟು ವಾರ್ಡ್ಗಳಲ್ಲಿ ಒಳ್ಳೆಯ ರಸ್ತೆಗಳ ನಿರ್ಮಾಣ ಮಾಡಿದ್ದಾರೆ. ಆದರೆ ಇಡೀ ನಗರದಲ್ಲಿ ಎಲ್ಲೋ ಒಂದು ಕಡೆ ಈ ಸ್ವಚ್ಛತೆ ಮತ್ತು ಒಂದು ಶಿಸ್ತಿನ ಒಂದು ಕೊರತೆ ಕಾಣ್ತಾ ಇದೆ. ಪ್ಲಾನಿಂಗ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಎಲ್ಲೆಂದರಲ್ಲಿ ಅಂಗಡಿಗಳನ್ನ ಮಾಡಿದ್ದಾರೆ, ಫುಟ್ಪಾತ್ಗಳೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆಮೇಲೆ ಅಲ್ಲಿ ತರಕಾರಿ ಮಾರೋರು, ಸೊಪ್ಪು ಮಾರೋರಿಗೆ ರಸ್ತೆನಲ್ಲೇ ಮಾರ್ತಾ ಇದ್ದಾರೆ. ಅದು ಅಂತ ಒಳ್ಳೆಯ ಸೇಫ್ಟಿ ದೃಷ್ಟಿಯಿಂದ ಮತ್ತು ಘನತೆಯ ದೃಷ್ಟಿಯಿಂದ ಅದು ಒಳ್ಳೆಯದಲ್ಲ. ಈಗಾಗಲೇ ಸುಪ್ರೀಂ ಕೋರ್ಟಿನ ನಿರ್ದೇಶನ ಕೂಡ ಇದೆ. ಏನಂತಂದ್ರೆ, ಯಾರು ನಗರದಲ್ಲಿ ಬೀದಿ ಬದಿ ವ್ಯಾಪಾರಿಗಳಿರ್ತಾರೆ ಅವರುಗಳಿಗೆ ಯೋಗ್ಯವಾದಂಥ ಒಂದು ಸೌಕರ್ಯವನ್ನ ನಗರಸಭೆಗಳು ಕಲ್ಪಿಸ್ಕೊಡ್ಬೇಕು. ಅದಕ್ಕೆ ನಾವು ಈಗಾಗಲೇ ಶ್ರೀನಿವಾಸಪುರದಲ್ಲಿ, ಕೋಲಾರದಲ್ಲೆಲ್ಲ ಫುಡ್ ಕೋರ್ಟ್ ಮಾಡಿದ್ದೇವೆ. ಈಗೇನು ಐಡೆಂಟಿಫೈ ಮಾಡಿದ್ದಾರೆ ಜಾಗ, ಅದು ಸೂಕ್ತವಾಗಿಲ್ಲ. ನಗರದ ಮಧ್ಯಭಾಗದಲ್ಲಿ ಒಂದು ಒಳ್ಳೆ ಜಾಗವನ್ನು ಗುರುತಿಸಲಿಕ್ಕೆ ನಾವು ಹೇಳಿದ್ದೇವೆ. ಆಮೇಲೆ ಒಂದು ಕೆಲವು ಕಡೆ, ಉದಾಹರಣೆಗೆ ಅಂಬೇಡ್ಕರ್ ಸರ್ಕಲ್, ಆ ಸರ್ಕಲ್ ಕೂಡ ಅಭಿವೃದ್ಧಿ ಆಗಬೇಕು. ಅಲ್ಲಿ ಟ್ರಾಫಿಕ್ ಕೂಡ ಇಲ್ಲ. ಅದೇ ತರ KEB circle, ಆ ಸರ್ಕಲ್ ಅಂತ ನನಗೆ ಅನ್ನಿಸ್ಲೇ ಇಲ್ಲ ಅದು. ಆಮೇಲೆ ಕೆಲವು ರಸ್ತೆಗಳು ಇಲ್ಲಿ ಇನ್ನೂ ಕೂಡ PWD ಅವರ ಒಂದು ಸುಪರ್ದಿನಲ್ಲಿದೆ. ಸೊ ಅದರ ಅಭಿವೃದ್ಧಿ ನಗರಸಭೆಯವರು ಮಾಡ್ತಾ ಇಲ್ಲ, ಯಾಕೆಂದ್ರೆ ಅದು ಅವ್ರಿಗೆ ಸೇರಿದ್ದು ಅಂತ. ಹಾಗಾಗಿ ಸದ್ಯದಲ್ಲೇ PWD ಅವ್ರನ್ನ ಮತ್ತು ನಾವೀಗ ಒಂದು ಪಾರ್ಕ್ ಕೂಡ ಹೋಗಿದ್ದು, ಯಾವುದು ನಮ್ಮ ಪಾಳ್ಯ ಅಲ್ಲ ಅಲ್ಲ ಇನ್ನೊಂದು ಪಾಳ್ಯ ಹತ್ರ Someshwara ಪಾಳ್ಯ, ಅದು MIಗೆ ಬರುತ್ತೆ.
Nehru park, Someshwara park.
ಯಾಕೆಂದ್ರೆ ಅಲ್ಲಿ ಕೆರೆ ಇದೆ. ಸೊ ಆ ಕೆರೆ ಸೇರಿದಂಗೆ ಇರ್ತಕ್ಕಂಥ ಆ ಉದ್ಯಾನವನ್ನು ಕೂಡ ಅಭಿವೃದ್ಧಿ ಪಡಿಸೋ ದೃಷ್ಟಿಯಿಂದ ಆ MA executive engineer, PWD executive engineer ಮತ್ತೆ ಇನ್ನು ಉಳಿದ ನಗರಸಭೆ ಅಧಿಕಾರಿಗಳ ಜೊತೆ ಒಂದು ಸಭೆ ಮಾಡಿ ಇನ್ನು 15 ದಿನದಲ್ಲಿ ನಮ್ಮ ಈ ಮುಳುಬಾಗಿಲಿನಲ್ಲಿ ಒಂದಷ್ಟು ವಿಸಿಬಲ್ ಚೇಂಜಸ್ ಆಗಬೇಕು ಸ್ವಚ್ಛತೆ ದೃಷ್ಟಿಯಿಂದ, ಮತ್ತೆ ಈ ರಸ್ತೆ ಬದಿಲಿರ್ತಕ್ಕಂಥ ಅವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಪ್ರದೇಶಗಳಿಂದ ಮತ್ತು ಅಂಗಡಿ ಮುಂಗಟ್ಟುಗಳಿಂದ ಅದನ್ನು ಮುಕ್ತಿ ಕೊಡಬೇಕು ಅಂತ ನಾನು ಈಗಾಗಲೇ ನಗರಸಭೆಯವ್ರಿಗೆ ಹೇಳಿದ್ದೀವಿ. ಆಮೇಲೆ ನೆಹರು ಪಾರ್ಕ್ಗೆ ನಾವು ಹೋಗಿದ್ದು. ನೆಹರು ಪಾರ್ಕು ಚೆನ್ನಾಗಿದೆ, ಅಲ್ಲಿ ಒಂದಷ್ಟು ಮೂಲಭೂತ ಸೌಕರ್ಯದ ಕೊರತೆ, ಉದಾಹರಣೆಗೆ ಅಲ್ಲಿ ನೀರಿಲ್ಲ ಸಮ್ಮರ್ ಟೈಮಲ್ಲಿ ಅಂತ ಹೇಳ್ತಾರೆ, ಅದೊಂದು ವ್ಯವಸ್ಥೆ ಮಾಡೋಕ್ಕೆ. ಆಮೇಲೆ ಅಲ್ಲಿ ಒಂದು ಔಟ್ಡೋರ್ ಜಿಮ್ ಮಾಡ್ಲಿಕ್ಕೆ ಕೂಡ ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ನಗರದಲ್ಲಿ ಪ್ರಮುಖವಾಗಿ ವಿಶೇಷವಾಗಿ ನನಗೆ ಇನ್ನೊಂದು ಸಮಸ್ಯೆ ಅನಿಸಿದ್ದು, ಅಲ್ಲಿ ಚಿಕನ್ ಮಾರಾಟ ಮಾಡುವಂತ, ಮಟನ್ ಮಾರಾಟ ಮಾಡುವಂತ ಆ ಜಾಗಕ್ಕೆ ಹೋಗಿದ್ದು. ಅದು ನಮ್ಮ ನಗರಸಭೆ ಆಸ್ತಿನೇ ಅದು. ಆದರೆ ದುರದೃಷ್ಟವಶಾತ್ ನಗರಸಭೆಯವರು ಅದನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇಲ್ಲ. ಇಡೀ ಆ ಕಾಂಪ್ಲೆಕ್ಸ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕು, ಅದಕ್ಕೆ ಒಂದು ಆಕ್ಷನ್ ಪ್ಲಾನ್ ಹಾಕೊಂಡು ಮಾಡಿ ಅಂತ ಕೂಡ ಹೇಳಿದ್ದೇನೆ. ಮುಖ್ಯವಾಗಿ ಇನ್ನೊಂದೇನಪ್ಪ ಅಂದ್ರೆ, ಮನೆ ಮನೆಗಳಿಂದ ಕಸ ಸಂಗ್ರಹಣೆ 100% ಆಗ್ತಾ ಇಲ್ಲ. ನಮ್ಮಲ್ಲಿ ಎನ್ವೈರನ್ಮೆಂಟ್ ಇಂಜಿನಿಯರ್ ಇದ್ದಾರೆ, ಮತ್ತೆ ಇಂಜಿನಿಯರ್ಸ್ ಇದ್ದಾರೆ, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ. ಇವರೆಲ್ಲರೂ ಕೂಡ ನಮ್ಮ ನಗರಸಭೆಯ ಕಮಿಷನರ್ ಅವರ ಮಾರ್ಗದರ್ಶನದಲ್ಲಿ ಸ್ವಲ್ಪ ಹೆಚ್ಚು ಕೆಲಸವನ್ನು ಮಾಡಬೇಕು. ಅದು ಸಂಜೆ ಹೊತ್ತಾಗ್ಬೋದು, ಬೆಳಿಗ್ಗೆ ಹೊತ್ತಾಗ್ಬೋದು, ಎಸ್ಪೆಷಲಿ ಕ್ಲೀನಿಂಗ್ ಆ್ಯಕ್ಟಿವಿಟಿ. ಆಮೇಲೆ ಮನೆ ಮನೆಯಿಂದ ಸಂಗ್ರಹ ಮಾಡ್ತಾರೆ, 100% ಸೆಗ್ರಿಗೇಷನ್ ಆಗಬೇಕು ಮತ್ತು ಸೆಗ್ರಿಗೇಟ್ ಆಗಿರ್ತಕ್ಕಂಥ ಕಸ, ಹಸಿ ಕಸ, ಒಣ ಕಸ ಹೊರಗಡೆಗೆ ಇಡೀ ನಗರದಲ್ಲಿ ಅದು ವಿಲೇವಾರಿ ಆಗಬೇಕು. ಇಲ್ಲದೆ ಹೋದ್ರೆ ಏನಾಗುತ್ತೆ, ಆ ಬೀದಿ ಬೀದಿನಲ್ಲೋ ರಸ್ತೆ ಬದಿನಲ್ಲೋ ಎಲ್ಲೋ ಕೂಡ ಅಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ಗಳಾಗಕ್ಕೆ ಪ್ರಾರಂಭ ಆಗುತ್ತೆ. ಇನ್ನೊಂದು ನಾನು ಗಮನಿಸಿದೇನಪ್ಪ ಅಂದ್ರೆ, ಇದ್ರ ಸುತ್ತ ಬಹಳ ಒಳ್ಳೆ ಒಳ್ಳೆ ಕಲ್ಯಾಣಿಗಳಿದೆ. ಈಗ ನಮ್ಮ ಈ ದೇವಸ್ಥಾನ ಅದ್ರ ಹಿಂಭಾಗದಲ್ಲಿ ಒಂದು ಕಲ್ಯಾಣಿ ಇದೆ, ಅದಕ್ಕೆ ಒಂದು ಹೊಸ ರೂಪ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಮತ್ತೆ ದೇವಸ್ಥಾನದ ಸುತ್ತ ಕೂಡ ಅಭಿವೃದ್ಧಿ ಪಡಿಸ್ಲಿಕ್ಕೆ ಒಂದು ಪಾರಂಪರಿಕವಾದಂಥ ಈ ದೀಪಗಳನ್ನು ಅಳವಡಿಸೋದ್ರ ಮೂಲಕ ಈ ಭಾಗಕ್ಕೆ ಒಂದು ಬೇರೆ ರೀತಿಯಾದಂಥ ಒಂದು ರೂಪವನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. ನಗರಸಭೆಯವರು ಅದಕ್ಕೊಂದು ಕ್ರಿಯಾಯೋಜನೆಯನ್ನು ಮಾಡಿ ಅಂತ ಕೂಡ ನಾನು ಹೇಳಿದ್ದೀನಿ. ಸಾರ್ವಜನಿಕರು ದಯಮಾಡಿ ನಗರಸಭೆಯೊಂದಿಗೆ ಸಹಕರಿಸಬೇಕು, ಕೈ ಜೋಡಿಸಬೇಕು, ವಿಶೇಷವಾಗಿ ಈ ಕಸ ನಿರ್ವಹಣೆಯಲ್ಲಿ ಮತ್ತು ಸ್ವಚ್ಛತೆಯನ್ನು ಕಾಪಾಡೋದ್ರಲ್ಲಿ ಅಂತೇಳಿ ನಿಮ್ಮ ಮೂಲಕ ನಾನು ವಿನಂತಿ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ಯಾವ ರೀತಿ ಡೈರೆಕ್ಷನ್ಸ್ ಕೊಟ್ಟಿದ್ದೀರಿ?
ಈಗಾಗಲೇ ಸಾಕಷ್ಟು ಡೈರೆಕ್ಷನ್ ಕೊಟ್ಟಿದ್ದೀನಿ. 15 ದಿನ ಬಿಟ್ಟು ಮತ್ತೆ ಬರ್ತೀನಿ. ನಾನು ನಮ್ಮ PD madam ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಹೇಳಿದ್ದೀನಿ, ನಾಳೆಯಿಂದ ಒಂದು 2 ದಿನ ಅವರು ಇಲ್ಲಿ ಕೂತ್ಕೊಂಡು ಏನೇನು ಕೆಲಸ ನಾನು ಡೈರೆಕ್ಷನ್ ಅದೆಲ್ಲ ಈ ತಿಂಡಿ ತಿನಿಸುಗಳನ್ನ ಮಾರಾಟ ಮಾಡ್ತಾರಲ್ಲ, ಅವರು ಮೇನ್ ರೋಡ್ಗೆ ಬಂದ್ಬಿಟ್ಟಿದ್ದಾರೆ. ಅದರಿಂದ ಏನಾಗುತ್ತೆ, ನಗರದ ಒಂದು ಸೌಂದರ್ಯಕ್ಕೆ ಧಕ್ಕೆ ಬರುತ್ತೆ.
ಜಾಗನೂ ಜಾಸ್ತಿ ಇದೆ ಸರ್ ಇದು.
ಅವರುಗಳಿಗೆ ನಾವು ಬೇರೆ ಜಾಗ, ಯೋಗ್ಯವಾದ ಜಾಗ ಕೊಡಬೇಕು. ಅವ್ರಿಗೆ ಲೈವ್ಲಿಹುಡ್ ಏನಿದೆ, ಜೀವನೋಪಾಯಕ್ಕೆ ತೊಂದರೆ ಆಗಬಾರ್ದು. ಆಮೇಲೆ ಅವ್ರಿಗೆ ವ್ಯಾಪಾರ ಕೂಡ ಆಗಬೇಕಲ್ಲ. ನೀವು ಫುಡ್ ಕೋರ್ಟ್ ಎಲ್ಲೋ ಮಾಡಿಬಿಟ್ರೆ ಜನ ಬಂದು ಅಲ್ಲಿ ಉಪಯೋಗಿಸ್ಕೋಬೇಕಲ್ಲ. ನಾವು ಫುಡ್ ಕೋರ್ಟ್ ಮಾಡೋದು ಮುಖ್ಯ ಅಲ್ಲ, ಅದು ಫುಟ್ಫಾಲ್ ಇರಬೇಕು, ಅದು ಯೋಗ್ಯವಾದ ಸೂಕ್ತವಾದ ಜಾಗ ಆಗಿರಬೇಕು ಅಂತ ಹೇಳಿದ್ದೀನಿ. ಸದ್ಯದಲ್ಲೇ ಅವರು ಜಾಗ ಕೂಡ ಹುಡುಕ್ತಾರೆ. ಆಮೇಲೆ ಇನ್ನೊಂದು, ಆ ಸರ್ಕಲ್ಗಳಲ್ಲಿ ನನಗೆ ಬಂದ ಕಂಪ್ಲೇಂಟ್ಸ್ ಏನಪ್ಪ ಅಂದರೆ, ಸಾರ್ವಜನಿಕರು ಬಸ್ ನಿಲ್ದಾಣದಲ್ಲಿ ನಿಲ್ತಾರೆ, ಆಟೋ ಕಾಯ್ತಿರ್ತಾರೆ, ಅವ್ರಿಗೆ ಶೌಚಾಲಯದ ಒಂದು ಅನನುಕೂಲ ಇದೆ ಅಂತ ಹೇಳಿದರು. ಅದು ಕೂಡ ಒಂದು ಜಾಗ, ಸೂಕ್ತವಾದ ಜಾಗ ಹುಡುಕಬೇಕು. ಯಾಕೆಂದರೆ ಇವೆಲ್ಲ ನಗರಸಭೆ ಆಸ್ತಿನೇ, ನಗರಸಭೆಯವರು ಮನಸ್ಸು ಮಾಡಬೇಕು. ಈಗಾಗಲೇ ಡೈರೆಕ್ಷನ್ ಕೊಟ್ಟಿದ್ದೀನಿ, and within a week's time that will be done. ದೇವಾಲಯಗಳು, ಮುಜರಾಯ ಎಲ್ಲ ದೇವಾಲಯಗಳು ನಮ್ಮೇನು ಇಲಾಖೆನ ಅಡಿನಲ್ಲಿ ಬರ್ತದೆ, ಎಲ್ಲ ದೇವಾಲಯಗಳಲ್ಲೂ ಕೂಡ ಲಡ್ಡು ತಯಾರಿಕೆಯನ್ನು ಮಾಡಿ ಮತ್ತು ಪ್ರಸಾದವನ್ನು ವಿನಿಯೋಗ ಮಾಡ್ತಾ ಇದ್ದೀವಿ. ಆಮೇಲೆ ವಿಶೇಷ ದರ್ಶನ ಅಂತ ನಾವು ಅದನ್ನು ಒಂದು ಹೊಸ ಒಂದು ಸೇವೆಯನ್ನು ಕಲ್ಪಿಸಿ ವಿಶೇಷ ದರ್ಶನ ಮಾಡೋರಿಗೆ ಮುಕ್ತವಾಗಿ, ಅಂದರೆ ಉಚಿತವಾಗಿ ಲಡ್ಡು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಿದ್ದೇವೆ. ನಾಳೆ ಕೋಲಾರಮ್ಮ ಟೆಂಪಲು ಮತ್ತು ಸೋಮೇಶ್ವರ ಮತ್ತು ಸೀತಿ ಭೈರೇಶ್ವರ ಟೆಂಪಲಲ್ಲೂ ಕೂಡ ನಾವು ಲಡ್ಡು ಪ್ರಸಾದ ವಿನಿಯೋಗವನ್ನು ಚಾಲನೆ ಕೊಡ್ತಾ ಇದ್ದೀವಿ. ಈಗಾಗಲೇ ಗುಟ್ಟಳ್ಳಿನಲ್ಲಿ ಪ್ರಾರಂಭ ಆಗಿದೆ. ಅಲ್ಲಿ ಬರ್ತಕ್ಕಂಥ ಭಕ್ತರಿಗೆ ದೇವಸ್ಥಾನದ ಒಂದು ಪ್ರಸಾದವಾಗಿ ಲಡ್ಡು ಸಿಕ್ಕೋದಾದರೆ ಅವರು ಬಹಳ ವಿನೀತ ಭಾವದಿಂದ ಅದನ್ನು ತಗೋತಾರೆ ಒಂದು. ಅದರ ಜೊತೆಯಲ್ಲಿ ನಮ್ಮ ದೇವಸ್ಥಾನ ಕೂಡ ಒಳ್ಳೆಯ ಆದಾಯ ಕೂಡ ಬರ್ತಾ ಇದೆ. ಆದಾಯದಿಂದ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೋದು. ಭಕ್ತರಿಗೆ, ಭಕ್ತಾದಿಗಳಿಗೆ ವಿಶೇಷವಾಗಿ ಹೆಚ್ಚು ಹೆಚ್ಚು ಸೌಲಭ್ಯಗಳನ್ನು ಕೊಡೋದಕ್ಕೆ ಸಾಧ್ಯವಾಗ್ತದೆ.
ನಿಮ್ಮ ಜವಾಬ್ದಾರಿ ಕೂಡ ಇರುತ್ತೆ. ನಗರಸಭೆನ ಪೂರ್ತಿ ನಂಬ್ಕೊಂಡು ಹೋಗ್ಬೇಡಿ, ಯಾಕಂದ್ರೆ ಅವರು ನಿಮಗೆ ಸೇವೆ ಕೊಡೋಕೆ ಇರೋದು. ಸೊ ದಯಮಾಡಿ ನೀವು ಆರ್ಗನೈಸ್ ಆಗಿ. ಆರ್ಗನೈಸ್ ಆದ್ರೆ ಆಗ ನಿಮ್ಮ ನಿಮ್ಮ ಏರಿಯಾದಲ್ಲಿ ನಮ್ಮ ಮಕ್ಕಳು ಓಡಾಡ್ತಾರೆ, ನಮ್ಮ ತಾಯಿ ಓಡಾಡ್ತಾರೆ, ನಮ್ಮ ಬಿದ್ದು ಗಿದ್ದು ಹೆಚ್ಚು ಕಡಿಮೆ
ಸರ್ ಅಲ್ಲ ಸರ್, ನಾನು ಅಲ್ಲ ಸರ್, ನಾನು ಪ್ರೈವೇಟಾಗಿ ನಾನೇ ಓಡಿಸ್ತೀನಿ ಅಂದರೆ ಅವ್ರು ಬಿಟ್ಟಿಲ್ಲ ಸರ್. ಮಣ್ಣು ಓಡಿಸ್ತೀನಿ ಅಂದರೆ ನೀನು ಯಾಕೆ ಓಡಿಸ್ತೀಯ ಸರ್?
ಆಯ್ತು, ನಾಳೆ ಬೆಳಿಗ್ಗೆ ರೆಡಿ ಆಗುತ್ತೆ, ಆಗ್ಬೋದು.
ಸರ್, ಮನೆಯಲ್ಲಿ ಚರಂಡಿ ಅಗದ್ಬಿಟ್ಟಿದೆ ಸರ್. ಅಲ್ಲಿಂದ ಇಲ್ಲಿಗೆ ವೆಹಿಕಲ್ ಓಡಾಡ್ತೀರಾ, ನಾವು ಆ ಕಡೆಯಿಂದೆಲ್ಲ ಬರೋದು, ಹಂಗಾಗೋಗಿತ್ತು ಪರಿಸ್ಥಿತಿ. ಅವ್ರು ಹೇಳೋದೆಲ್ಲ ಅರ್ಥ ಏನಂದರೆ, ನೀವು ಅಲ್ಲಿ ಮಾಡಿಸಿ ನಂದು ಮಾಡ್ಕೊಂಡು, ನಾನು ಬೇಡ ಅನ್ನಲ್ಲ. ಅಲ್ಲಿ ಬಿಟ್ಬಿಟ್ಟು ಅವರು ಖಾಸಗಿ ಅವರು ಕಾಂಪೌಂಡ್ಗಳು ಹಾಕೊಂಡು ಕಾರು ಬಾಡಿಗೆಗಳು ಮಾಡ್ಕೊಂಡಿದ್ರೆ ನಾನು ನನ್ನ ಜಮೀನಲ್ಲಿ ಏನಕ್ಕೆ ಸರ್?
ಅವ್ರು ಎಲ್ಲಿದ್ದಾರೆ?
ಅವ್ರು ಕೂನ್ಸ್ತಾರೆ ಸರ್.
ಮನೆ ಮನೆ ಅವ್ರದ್ದು ಇಲ್ಲಿ ಮನೆ,
ಸರ್ ಮಾಡ್ತೀನಿ ಅದು.
ಆ ಕಡೆ ಯಾಕಡೆನಾ ಮಾಡ್ತೀನಿ ಸರ್.
ಅವ್ರನ್ನ ಕರ್ಸಿ ಕೌನ್ಸಿಲರ್ ಮಾತಾಡಿ.
ಇಲ್ಲ, ಅವ್ರದ್ದೇನು ತೊಂದರೆ ಇಲ್ಲ ಸರ್.
ಅವ್ರು ಸ್ಪಂದಿಸ್ತಾರೆ ಸರ್, ಅವ್ರು ಹೇಳಿದ್ರು.
ಅವ್ರೇನಿಲ್ಲ ಸರ್, ಈ ಕಾಂಪೌಂಡ್.